ಪತ್ರಕರ್ತರೋರ್ವರಿಗೆ ಸೇರಿದ ಕಲ್ಲು ಚಪ್ಪಡಿಗಳಿಗೆ ದುಷ್ಕರ್ಮಿಯಿಂದ ಬೆಂಕಿ ಸುಮಾರು ನಲವತ್ತು ಸಾವಿರ ರುಗಳಷ್ಟು ಆಸ್ತಿ ನಷ್ಟವಾಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡ್ನ ಶಾಂತಿನಗರದಲ್ಲಿರುವ ಪತ್ರಕರ್ತರಾದ ಕೆಎಸ್ ಅವರಿಗೆ ಸೇರಿದ ನಿವೇಶನದಲ್ಲಿ ಇದ್ದ ಮೇಲ್ಛಾವಣಿಗೆ ಬಳಸುವಂತಹ ಕಾಲು ಚಪ್ಪಡಿಗಳಿಗೆ ಇಂದು ಬೆಳಗ್ಗೆ ದುಷ್ಕರ್ಮಿಯೊಬ್ಬರು ಕಸ ಕಡ್ಡಿ ಟೈರ್ ಪ್ಲಾಸ್ಟಿಕ್ ಕವರ್ ಮತ್ತು ಪೇಪರ್ಗಳನ್ನು ಹಾಕಿ ಬೆಂಕಿ ಇಟ್ಟಿರುವ ಘಟನೆಯೊಂದು ವರದಿಯಾಗಿದೆ ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂರುಲಾ ಅವರು ಶಾಂತಿ ನಗರದಲ್ಲಿ ವಾಸವಾಗಿರುವ ಅಡುಗೆ ಕೆಲಸದ ಸಾಬೀರ್ ಪಿಯಾ ಎಂಬ ವ್ಯಕ್ತಿಯು ಈ ದುಷ್ಕೃತ್ಯ ಎಸಗಿದ್ದಾರೆಂದು ಆರೋಪಿಸಿದ ಅವರು ಇದರಿಂದಾಗಿ ಮನೆಯ ಮೇಲ್ಛಾವಣಿಗೆ ಹಾಕಲು ತಂದಿರಿಸಿದ್ದ ಚಪ್ಪಡಿಗಳು ಸಂಪೂರ್ಣವಾಗಿ ಹಾಳಾಗಿದ್ದು ಯಾವುದೇ ಕೆಲಸಕ್ಕೆ ಬಾರದೆ ನಿಷ್ಪ್ರಯೋಜಕವಾಗಿವೆ ಇದರಿಂದ ನನಗೆ ಬಹಳ ತೊಂದರೆಯಾಗಿದೆ ಎಂದು ನೂರುಲ್ಲಾ ದೂರಿದ್ದಾರೆ ಬೆಂಕಿ ಹಚ್ಚಿ ಚಪ್ಪಡಿಗಳಿಂದ ಹಾಳುಗೈದಿರುವ ವ್ಯಕ್ತಿಯು ಸೂಕ್ತ ಪರಿಹಾರ ನೀಡದಿದ್ದ ಪಕ್ಷದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದಾಗಿ ಅವರು ತಿಳಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ಸಿ ಎಸ್ ರವಿ ಪ್ರಶಾಪ್ ಅವರ್ ನ್ಯೂಸ್ ಚಿಕ್ಕಬಳ್ಳಾಪುರ ಚಿನ ನಮಸ್ಕಾರ ನನ್ನ ಹೆಸರು ಕೆ ಎಸ್ ನೂರುಲ್ಲಾ ಅಂತ ನಾನೊಬ್ಬ ಪತ್ರಕರ್ತನಾಗಿ ಕೆಲಸ ಇದ್ದೇನೆ ನಾನಿರೋದು ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡಿಗೆ ಸೇರಿದ ಶಾಂತಿನಗರದಲ್ಲಿ ಈ ದಿನ ನನಗೆ ಸೇರಿದಂತಹ ಒಂದು ನಿವೇಶನದಲ್ಲಿ ನಾನು ಮನೆ ಕಟ್ಟಬೇಕು ಎಂಬ ಉದ್ದೇಶದಿಂದ ಸುಮಾರು ಹದಿನೈದು ವರ್ಷಗಳ ಹಿಂದೆ ಮೇಲ್ಛಾವಣಿಗೆ ಹಾಕುವಂಥ ಕಲ್ಲು ಚಪ್ಪಡಿಗಳನ್ನು ತರಿಸಿ ಒಂದು ಕಡೆ ನಿಲುವಾಗಿ ಜೋಡಿಸಿಟ್ಟಿದ್ದೆ ಅದರ ಪಕ್ಕದಲ್ಲಿ ಸ್ವಲ್ಪ ಮರಗಿಡಗಳು ಕೂಡ ಇದ್ದವು ಅದನ್ನು ನಾನು ತೆರವುಗೊಳಿಸಿ ಮನೆ ಕಟ್ಟುವಂಥ ಒಂದು ಪ್ರಯತ್ನದಲ್ಲಿ ನಾನಿದ್ದೆ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮಗುನ ಕರ್ಕೊಂಡು ಈ ಕಡೆ ಬರುವಾಗ ಹೊಗೆ ಕಾಣಿಸ್ತು ನನಗೆ ಏನು ಹೊಗೆ ಇಲ್ಲಿ ಬರ್ತಾ ಇದೆಯಲ್ಲ ಅಂತ ನೋಡಿದಾಗ ಇಲ್ಲಿ ಬೃಹದಾಕಾರವಾಗಿ ಬೆಂಕಿ ಹೊತ್ತಿ ಉರಿತಾಯಿತ್ತು ಆಗ ನಾನು ಗಾಬರಿಗೊಂಡೆ ಆ ಬೆಂಕಿ ಒತ್ತಿ ಉರಿತಾ ಇದ್ದಿದ್ದಂಥ ಕೆಳಗಡೆ ಸುಮಾರು ಇಪ್ಪತ್ತು ಮೇಲ್ಛಾವಣಿಗೆ ಹಾಕುವಂಥ ಚಪ್ಪಡಿಗಳಿದ್ವು ಬಹುಶಃ ಈಗಿನ ಬೆಲೆ ಅದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳಾಗ್ಬೋದು ಈಗ ಅದು ಆ ಬೆಂಕಿ ಒಂದು ಕೆನ್ನಾಲಿಗೆಗೆ ಬಲಿಯಾಗಿ ತುತ್ತಾಗಿ ಅವು ಯಾವುದೇ ಕೆಲಸಕ್ಕೆ ಬಾರ್ದಂಥ ನಿಷ್ಪ್ರಯೋಜಕ ಆಗಿವೆ ಇದರಿಂದ ನನಗೆ ಭಾರಿ ತೊಂದರೆ ಆಗಿದೆ ಆ ಯಾರು ಬೆಂಕಿ ಇಟ್ಟಿದಂಥ ವ್ಯಕ್ತಿ ಇದೇ ಏರಿಯಾದಲ್ಲಿರುವಂಥ ಅಡಿಗೆ ಕೆಲಸ ಮಾಡುವಂಥ ಸಾಬೀರ್ ಅನ್ನೋರು ಬಹುಶಃ ಅವ್ರಿಗೊಂದು ಐವತ್ತರಿಂದ ಐವತ್ತೈದು ವರ್ಷ ಆಗಬಿ ಆಗಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ ಇದರಿಂದ ನನಗೆ ತುಂಬ ಲಾಸ್ ಆಗಿದೆ ಸಂಬಂಧಪಟ್ಟವರ ಗಮನಕ್ಕೆ ಇದು ತರೋಣ ಅಂತೇಳ್ಬಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸೋ ಅಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಇವರು ಏನಾದರೂ ನನಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ಪರಿಹಾರ ನೀಡದೇ ಇದರಲ್ಲೇ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಈ ಬಗ್ಗೆ ದೂರು ಕೊಡಲು ಬಯಸ್ತಾ ಇದ್ದೇನೆ ಇಲ್ಲ ವ್ಯಕ್ತಿ ಬೆಂಕಿ ಹಿಟ್ಟನು ಅವನ ಮನೆಗೂ ನಮ್ಮ ನಿವೇಶನಕ್ಕೂ ತುಂಬ ದೂರ ಇದೆ ಅವರು ಬಂದು ಇಲ್ಲಿ ನಮ್ಮ ನಿವೇಶನದಲ್ಲಿ ಬೆಂಕಿ ಇಡೋ ಅಂಥ ಅವಶ್ಯಕತೆ ಇರಲಿಲ್ಲ ಅವನು ಯಾಕೆ ಇಟ್ಟನು ಅಂತ ಹೇಳಿದ್ರೆ ಪೊಲೀಸ್ನವ್ರ ವಿಚಾರಣೆಯಲ್ಲಿ ಗೊತ್ತಾದರೆ ಒಳ್ಳೆಯದು ಅಂತ ನಾನು ಭಾವಿಸಿದ್ದೇನೆ